ನಮಸ್ಕಾರ. ಈ ಮುನ್ಸಿಪಲ್ ಮೇಯರ್ ಆಗೋದು, ಎಮ್ ಎಲ್ ಸಿ ಆಗೋದು, ಎಮ್ ಎಲ್ ಎ ಆಗೋದು, ಎಂ ಪಿ ಆಗೋದು, ಚೀಫ್ ಮಿನಿಸ್ಟರ್ ಆಗೋದು, ಪ್ರೈಮ್ ಮಿನಿಸ್ಟರ್ ಆಗೋದು, ರಾಜ್ಯಪಾಲರಾಗೋದು, ರಾಷ್ಟ್ರಪತಿಗಳಾಗೋದು, ಮತ್ತು ಫಿಲಿಮ್ ಲ್ಯಾಂಡಲ್ಲಿ ಫಿಲಿಮ್ ಆಕ್ಟರು, ಫಿಲಿಮ್ ಆ್ಯಕ್ಟ್ರೆಸ್ ಆಗೋದು, ಕಾಮಿಡಿಯನ್ನು, ಸೈಡ್ ಆ್ಯಕ್ಟ್ರೆಸ್ಸು, ಸಿಂಗರ್ಸುಗಳು, ಮ್ಯೂಸಿಕ್ ಡೈರೆಕ್ಟ್ರುಗಳು, ಅಸಿಸ್ಟೆಂಟ್ ಡೈರೆಕ್ಟ್ರುಗಳು, ಡೈರೆಕ್ಟರ್ಸು, ಪ್ರೊಡ್ಯೂಸರ್ಗಳು, ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗೋದು, ಈ ಸೀರಿಯಲ್ಲಲ್ಲಿ, ಧಾರಾವಾಹಿಗಳಲ್ಲಿ, ಟಿ ವಿ, ಮೀಡಿಯಾ, ಮಾಧ್ಯಮ ಲೋಕದಲ್ಲಿ ಶೈನ್ ಆಗುವ ರಾಶಿ ನಕ್ಷತ್ರಗಳು. ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುಷ್ಯ, ಕರ್ಕಾಟಕ ರಾಶಿ ಪುನರ್ವಸು, ವೃಶ್ಚಿಕ ಜ್ಯೇಷ್ಠ, ವೃಶ್ಚಿಕ ಅನುರಾಧ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ, ತುಲಾ ರಾಶಿ ಸ್ವಾತಿ ನಕ್ಷತ್ರದವರು ಈ ರಾಜಕೀಯದಲ್ಲಿ ಮತ್ತು ಫಿಲಿಮ್ ಲ್ಯಾಂಡಲ್ಲಿ ಒಂದು ಕ್ಷೇತ್ರದಲ್ಲಿ ತೊಡಗಿರ್ತಾರೆ. ಖಂಡಿತವಾಗಲೂ ಇವರಿಗೆ ಈ ಒಂದು ಚಲನಚಿತ್ರದ ಕಡೆ, ಫಿಲಿಮ್ ಲ್ಯಾಂಡ್ ಕಡೆ ಆಕರ್ಷಣೆ ಖಂಡಿತವಾಗಲೂ ಇದ್ದೇ ಇರುತ್ತೆ. ಎಸ್ಪೆಷಲಿ ರಾಜಕೀಯ ಲೈನು ಈ ರಾಶಿ ನಕ್ಷತ್ರದವ್ರಿಗೆ ಸೂಟೆಬಲ್ ಇರುತ್ತೆ. ನೀವೇನಾದರೂ ರಾಜಕೀಯದಲ್ಲಿದ್ದರೆ, ನೀವೇನಾದರೂ ಫಿಲ್ಮ್ ಲ್ಯಾಂಡಲ್ಲಿ ಏನಾನ ಇದ್ದರೆ, ನೀವು ಬೇಕಿದ್ದರೆ ಇದನ್ನು ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇಡೀ ವಿಶ್ವದಲ್ಲೇ, ಇಡೀ ವಿಶ್ವನ ಆಳ್ತಾ ಇರೋ ರಾಶಿ ನಕ್ಷತ್ರಗಳು ಅಂತಂದರೆ ಏನು ತಪ್ಪೇನಿಲ್ಲ. ಜೊತೆಗೆ ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರ ಬರುತ್ತೆ. ಕುಬೇರ ಸಾಕ್ಷಾತ್ ಶಿವ ಹುಟ್ಟಿರೋ ರಾಶಿ ನಕ್ಷತ್ರಕ್ಕೂ ಈ ಫಿಲಿಮ್ ಲ್ಯಾಂಡಿಗೂ ಪ್ಲಸ್ ರಾಜಕೀಯದ ನಂಟು ಇದ್ದೇ ಇರುತ್ತೆ. ಇವೆಲ್ಲವೂ ವಿಶ್ವವನ್ನೇ ಆಳುವ ರಾಶಿ ನಕ್ಷತ್ರಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.